ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣನ ಮುಂದೆ ಧರ್ಮರಾಜಾದಿಗಳು ನಡೆಸುತ್ತಿದ್ದ ಸಂಧಿ ಪ್ರಸ್ತಾಪವನ್ನು ಕೇಳಿ ದ್ರೌಪದಿಯು ಹಿಂದೆ ಕೌರವರಿಂದ ತನಗುಂಟಾದ ಅವಮಾನವನ್ನು ಹೇಳಿಕೊಂಡು ಕ್ರೋಧಿಸಲು ಕೃಷ್ಣನು ದುರ್ಯೋಧನಾದಿಗಳನ್ನು ವಧಿಸುವುದಾಗಿ ಪ್ರತಿಜ್ಞೆ ಮಾಡಿ ಅವಳನ್ನು ಸಮಾಧಾನಗೊಳಿಸುವುದು ಎಂಬ ಎಂಬತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಧರ್ಮರಾಜನು ಕೃಷ್ಣನೊಡನೆ ಧರ್ಮಾರ್ಥಯುಕ್ತವಾಗಿ ಹೇಳಿದ ಸಂಧಿ ಪ್ರಸ್ತಾಪವನ್ನು ಕೇಳಿದಾಗಿನಿಂದ ದ್ರೌಪದಿಗೆ ದುಃಖವು ಉಕ್ಕಿ ಬರುತ್ತಿದ್ದಿತು. ಈ ಮಾತುಗಳೆಲ್ಲವೂ ಮುಗಿದ ಮೇಲೆ ದ್ರುಪದ ರಾಜಪುತ್ರಿಯಾದ ಆ ಪಾಂಚಾಲಿಯು ಜಡೆ ಹಾಕದೆ ಉದ್ದಕ್ಕೆ ತೂಗಾಡುತ್ತಿರುವ ತಲೆ ಕೂದಲುಗಳೊಡನೆ ನಿಂತ್ ಮುಂದಿದ್ದ ಕೃಷ್ಣನನ್ನು ಕುರಿತು ಮಾತಾಡತೊಡಗಿದಳು. ಅವಳಿಗೆ ಸಹದೇವನು ಸಾತ್ಯಕಿಯು ಹೇಳಿದ ಮಾತುಗಳು ಅತಿ ಪ್ರಿಯವಾಗಿದ್ದುದರಿಂದ ಅವಳು ಅವರನ್ನು ಮನಸ್ಸಿನಲ್ಲಿ ಕೊಂಡಾಡುತ್ತಿದ್ದಳು. ಭೀಮನು ಮೊದಲಿನಂತಿಲ್ಲದೆ ತನ್ನ ಕೋಪವನ್ನು ಮರೆತು ಬಹಳ ಶಾಂತನಾಗಿದ್ದುದನ್ನು ನೋಡಿ ಅವಳಿಗೆ ದುಃಖವು ಉಕ್ಕಿ ಬರುತ್ತಿದ್ದಿತು. ಕಣ್ಣುಗಳಲ್ಲಿ ನೀರನ್ನು ತುಂಬಿಕೊಂಡು ಕೃಷ್ಣನನ್ನು ನೋಡಿ, ಓ ಮಹಾಬಾಹು, ಓ ಮಹಾಬಾಹು, ಧರ್ಮಜ್ಞ ಮಧುಸೂದನ, ಪಾಂಡವರು ಆ ಧೃತರಾಷ್ಟ್ರ ಪುತ್ರನಿಂದ ಎಷ್ಟೋ ವಿಧದಲ್ಲಿ ಅವಮಾನಿತರಾಗಿ ತಮ್ಮ ಸುಖವನ್ನೆಲ್ಲ ಕಳೆದುಕೊಂಡು ಕಷ್ಟಕ್ಕೊಳಗಾದರೆಂಬುದನ್ನು ನೀನು ಚೆನ್ನಾಗಿ ಬಲ್ಲೆ. ಆಮೇಲೆ ಧೃತರಾಷ್ಟ್ರನು ಸಂಜಯನ ಮೂಲಕವಾಗಿ ಧರ್ಮರಾಜನಿಗೆ ರಹಸ್ಯವಾಗಿ ಹೇಳಿ ಕಳುಹಿಸಿದ ಮಾತುಗಳು ನಿನಗೆ ತಿಳಿದೇ ಇವೆ. ಅವಿಸ್ಥಳ, ವೃಕ್ಷಸ್ಥಲ, ಮಾಕಂದಿ, ವಾರಣಾವತವೆಂಬ ನಾಲ್ಕು ಗ್ರಾಮಗಳೊಡನೆ ಯಾವುದಾದರೂ ಒಂದನ್ನು ಸೇರಿಸಿ ಐದು ಗ್ರಾಮಗಳು ತನ ಐದು ಗ್ರಾಮಗಳನ್ನು ತನಗೆ ಕೊಟ್ಟರೆ ಸಾಕೆಂದು ಈ ಧರ್ಮರಾಜನು ದುರ್ಯೋಧನನಿಗೆ ಹೇಳಿ ಕಳುಹಿಸಿದ ದೈನ್ಯವಾದ ಮಾತುಗಳನ್ನು ನೀನು ಕೇಳಿರುವೆ. ಇವರು ಹೇಳಿ ಕಳುಹಿಸಿದ ಮಾತುಗಳು ಆ ದುರ್ಯೋಧನನ ಮತ್ತು ಅವನ ಮಂತ್ರಿಗಳ ಕಿವಿಗೂ ಮುಟ್ಟಿವೆ. ಸಮಾಧಾನವನ್ನು ಉದ್ದೇಶಿಸಿ ಇವರು ಎಷ್ಟು ಮೃದುವಾಗಿ ಹೇಳಿ ಕಳುಹಿಸಿದರು ದುರ್ಯೋಧನನು ಲಕ್ಷ್ಯ ಮಾಡಲಿಲ್ಲ. ಆ ದುರ್ಯೋಧನನಿಗೇನೋ ನಮಗೆ ರಾಜ್ಯ ಭಾಗವನ್ನು ಸ್ವಲ್ಪವಾದರೂ ಕೊಟ್ಟು ಸಮಾಧಾನ ಮಾಡಿಕೊಳ್ಳುವುದರಲ್ಲಿ ಅಭಿಪ್ರಾಯವಿಲ್ಲವೆಂಬುದು ಚೆನ್ನಾಗಿ ವ್ಯಕ್ತವಾಗುವುದು. ಹೀಗಿರುವಾಗ ನಾವು ರಾಜ್ಯವನ್ನೂ ಕಳೆದುಕೊಂಡು ಸಂಧಿ ಮಾಡಿಕೊಳ್ಳುವುದೇಕೆ? ಅಂತಹ ಸಂಧಿಗಾಗಿ ಅಲ್ಲಿಗೆ ಹೋಗಲೇಬಾರದು. ಈಗ ನಾವು ಅಷ್ಟು ದೈನ್ಯದಿಂದ ತಗ್ಗಿ ಹೋಗಬೇಕಾದ ಅವಶ್ಯವೂ ತೋರಲಿಲ್ಲ. ನಮ್ಮ ಕಡೆಯಲ್ಲಿ ಪಾಂಡವರು ಸೃಂಜಯರು ಒಂದಾಗಿ ಸೇರಿರುವಾಗ ಆ ಶತ್ರು ಸೈನ್ಯವು ಎಷ್ಟೇ ಘೋರವಾಗಿದ್ದರೂ ಅವರು ಅದನ್ನು ಅಡಗಿಸಲಾರರೆ. ಆ ಶತ್ರುಗಳಾದರೂ ಸಾಮದಿಂದಾಗಲಿ ದಾನದಿಂದಾಗಲಿ ಸಮಾಧಾನಕ್ಕೆ ಬರುವ ಹಾಗಿಲ್ಲ. ಅಂತಹವರಲ್ಲಿ ದಂಡೋಪಾಯವನ್ನೇ ತೋರಿಸಬೇಕಲ್ಲದೆ ಬೇರೆ ಉಪಾಯವಿಲ್ಲ.
ಆತ್ಮರಕ್ಷಣೆಯನ್ನು ಬಯಸತಕ್ಕವನು ಅಂತಹ ಶತ್ರುಗಳಲ್ಲಿ ತೀವ್ರ ದಂಡೋಪಾಯವನ್ನೇ ಅವಲಂಬಿಸಬೇಕು. ನೀನು, ಪಾಂಡವರು, ಸೃಂಜಯರು ಸೇರಿ ಆ ಶತ್ರುಗಳನ್ನು ಕ್ರೂರ ದಂಡದಿಂದ ತಲೆ ಎತ್ತದಂತೆ ಮಾಡಬೇಕು. ಈ ಕಾರ್ಯವೇ ನಿನಗೂ ಮತ್ತು ಪಾಂಡವರಿಗೂ ಕೀರ್ತಿಕರವಾದುದು. ಅಷ್ಟೇಕೆ, ಸಮಸ್ತ ರಾಜಕುಲಕ್ಕೆ ಇದು ಸೌಖ್ಯ ಕಾರಣವು. ಓ ಕೃಷ್ಣ, ಕ್ಷತ್ರಿಯನಾಗಿರಲಿ, ಬ್ರಾಹ್ಮಣನ ಹೊರತು ಬೇರೆ ಯಾವ ವರ್ಣದವನಾಗಿರಲಿ, ಲೋಭ ಬುದ್ಧಿಯಿಂದ ಪ್ರವರ್ತಿಸತಕ್ಕವನನ್ನು ಅಡಗಿಸಬೇಕಾದುದೇ ಕ್ಷತ್ರಿಯನಿಗೆ ಮುಖ್ಯ ಕರ್ತವ್ಯವು. ಸ್ವಧರ್ಮದಲ್ಲಿ ಇರಬೇಕೆಂದು ಬಯಸುವ ಕ್ಷತ್ರಿಯನು ಪಾಪಿಗಳನ್ನು ನಿಗ್ರಹಿಸಬೇಕಾದುದು ಅವಶ್ಯವು. ಆದರೆ ಎಷ್ಟೋ ಪಾಪ ಕಾರ್ಯಗಳನ್ನು ನಡೆಸಿದರೂ ಬ್ರಾಹ್ಮಣನಿಗೆ ಅಷ್ಟು ಕ್ರೂರ ದಂಡನೆಯು ವಿಧಿಸಲ್ಪಡಲಿಲ್ಲ. ಏಕೆಂದರೆ ವರ್ಣ ಮಾತ್ರದಿಂದಲೇ ಬ್ರಾಹ್ಮಣನು ಬೇರೆ ಎಲ್ಲ ವರ್ಣದವರಿಗೂ ಗುರುವೆನಿಸಿರುವನು. ಅಲ್ಲದೆ ದಾನಗಳಿಗೂ ಅವನು ಮೊದಲನೆಯ ಭಾಗಿ ಎನಿಸುವನು. ಓ ಜನಾರ್ದನ, ಅಂತಹ ಅವಧ್ಯನಾದವನನ್ನು ಕೊಂದರೆ ಎಷ್ಟು ಪಾಪವೋ, ವಧಾರ್ಹನಾದವನನ್ನು ಕೊಲ್ಲದೆ ಬಿಟ್ಟರು ಅಷ್ಟೇ ಪಾಪವೆಂದು ಧರ್ಮಜ್ಞರು ಹೇಳಿರುವರು. ಇಂತಹ ದೋಷವು, ಅಂದರೆ ವಧಾರ್ಹನಾದವನನ್ನು ಕೊಲ್ಲದೆ ಬಿಟ್ಟು ಬಿಡುವುದು, ಇಂತಹ ದೋಷವು ನಿನ್ನ ಮೇಲೆ ಬೀಳದ ಹಾಗೆ ನೀನು ನಡೆಯಬೇಕು. ಪಾಂಡವರ ಮತ್ತು ಸೃಂಜಯರ ಸೇನಾ ಬಲದೊಡನೆ ನೀನು ಹೋಗಿ ಆ ಕೌರವರನ್ನು ನಿಗ್ರಹಿಸಿ ನಿನ್ನ ಮೇಲೆ ಹಿಂದೆ ಹೇಳಿದ ಅಪವಾದವು ಬಾರದಂತೆ ಯತ್ನಿಸು. ಓ ಜನಾರ್ದನ, ನಾನು ಹಿಂದೆ ಅನೇಕಾವರ್ತಿ ಹೇಳಿದುದನ್ನೇ ಈಗಲೂ ಇಲ್ಲಿ ಮತ್ತೊಂದು ಬಾರಿ ಹೇಳುವೆನು. ಲೋಕದಲ್ಲಿ ನನ್ನಂತೆ ಭಾಗ್ಯಹೀನೆಯಾದ ಕುಲಸ್ತ್ರೀಯು ಬೇರೆ ಯಾವಳು ತಾನೇ ಇರುವಳು? ದ್ರುಪದರಾಜನ ಪುತ್ರಿ, ವೇಧಿ ಮಧ್ಯದಿಂದ ಹುಟ್ಟಿ ಬಂದವಳು, ಮಹಾವೀರನಾದ ಆ ದೃಷ್ಟದ್ಯುಮ್ನನ ಸಹೋದರಿ, ನಿನ್ನ ಪ್ರೇಮ ಪರಮ ಪ್ರೇಮಕ್ಕೆ ಪಾತ್ರಳಾದ ಸಖಿ. ಇಂತಹ ಉತ್ತಮ ಜನ್ಮವುಳ್ಳ ನಾನು ಲೋಕೋತ್ತರವಾದ ಅಜಮೀಢ ವಂಶಕ್ಕೆ ವಿವಾಹಿತಳಾಗಿ ಮಹಾತ್ಮನಾದ ಪಾಂಡು ಮಹಾರಾಜನ ಸೊಸೆಯಾದೆನು. ಒಬ್ಬರಲ್ಲ, ಇಬ್ಬರಲ್ಲ, ಇಂದ್ರನಿಗೆ ಸಮಾನರಾದ ಐದು ಮಂದಿ ಪಾಂಡವರಿಗೆ ನಾನು ಪಟ್ಟಮಹಿಷಿ ಎನಿಸಿಕೊಂಡೆನು. ವೀರ್ಯದಲ್ಲಿ ಆ ಪಂಚ ಪಾಂಡವರಿಗೆ ಸಮಾನರೆನಿಸಿದ ಐದು ಮಂದಿ ಪುತ್ರರನ್ನು ಪಡೆದೆನು. ಆ ನನ್ನ ಐದು ಮಂದಿ ಪುತ್ರರು ಮಹಾರಥರೆನಿಸಿಕೊಂಡಿರುವರು. ಅಭಿಮನ್ಯು ಕುಮಾರನಂತೆಯೇ ಅವರು ನನ್ನಿನ ನಿನಗೆ ವಿಶ್ವಾಸ ಪಾತ್ರರಾಗಿರುವರು. ಇಂತಹ ನನಗೆ ಆ ಸಭಾ ಮಧ್ಯದಲ್ಲಿ ಕೌರವರಿಂದ ಉಂಟಾದ ಅವಮಾನವೆಂಥದೆಂಬುದನ್ನು ಯೋಚಿಸು. ನನ್ನ ಪತಿಗಳಾದ ಪಾಂಡವರು ಕಣ್ಣೆದಿರಾಗಿ ನೋಡುತ್ತಿರುವಾಗಲೇ ಆ ನೀಚನಾದ ದುಶ್ಯಾಸನನು ನನ್ನ ತುರುಬಿಗೆ ಕೈಯಿಕ್ಕಿ ರಾಜ್ಯ ರಾಜಸಭೆಯಲ್ಲಿ ನನ್ನನ್ನು ಎಳೆದಾಡಿದನು. ನೀನು ಪಾ ನೀನು ಪಾಂಡವರು, ಪಾಂಚಾಲರು, ವೃಷ್ಣಿಗಳು ಬದುಕಿರುವಾಗಲೇ ನಾನು ಸಭಾಮಧ್ಯದಲ್ಲಿ ಆ ಪಾಪಿಗಳಿಂದ ದಾಸಿ ಎಂದು ಕರೆಯಲ್ಪಟ್ಟೆನು.
ನನ್ನ ಪತಿಗಳಾದ ಪಾಂಡವರು ಆಗಲೂ ಕೋಪ ಲಜ್ಜೆಗಳೊಂದೂ ಇಲ್ಲದೆ ಮಂಕು ಹಿಡಿದಂತೆ ಸುಮ್ಮನೆ ನೋಡುತ್ತಾ ಕುಳಿತಿರಲು, ಆಗ ನಾನು, ಗೋವಿಂದ, ನನ್ನನ್ನು ರಕ್ಷಿಸಬಾರದೆ ಎಂದು ಮನಸ್ಸಿನಲ್ಲಿಯೇ ನಿನ್ನನ್ನು ಧ್ಯಾನಿಸಿದನು. ಆಗ ನನ್ನ ಸಂಕಟವನ್ನು ನೋಡಿ ಸಹಿಸಲಾರದೆ ನನ್ನ ಮಾವನಾದ ಧೃತರಾಷ್ಟ್ರನೇ ನನ್ನಲ್ಲಿ ಕನಿಕರದಿಂದ ನಿನಗೆ ಬೇಕಾದ ವರವನ್ನು ಕೇಳಿಕೋ ಎಂದು ತಾನಾಗಿ ಕೇಳಿದ ಮೇಲೆ ನಾನು ನನ್ನ ಪತಿಗಳ ದಾಸ್ಯವನ್ನು ಬಿಡಿಸಿ ಅವರನ್ನು ಆಯುಧಗಳೊಡನೆಯೂ ರಥಗಳೊಡನೆಯೂ ಬಿಟ್ಟುಕೊಡಬೇಕೆಂದು ಕೇಳಿದೆನು. ಅದರ ಮೇಲೆ ರಾಜನು ಅವರನ್ನು ದಾಸ್ಯದಿಂದ ಬಿಡಿಸಿ ವನವಾಸಕ್ಕಾಗಿ ಕಳುಹಿಸಿಬಿಟ್ಟನು. ಓ ಜನಾರ್ದನ, ನಮಗೆ ಒದಗಿದ ಈ ಕಷ್ಟಗಳೆಲ್ಲವನ್ನು ನೀನು ಚೆನ್ನಾಗಿ ಬಲ್ಲೆ. ಈಗಲಾದರೂ ನೀನು ನನ್ನ ಮತ್ತು ನನ್ನ ಪತಿಗಳ ದೀನ ದಶೆಯನ್ನು ತಪ್ಪಿಸಬೇಡವೇ? ಓ ಪುಂಡರೀಕಾಕ್ಷ, ನಾನು ನ್ಯಾಯ ರೀತಿಯಿಂದ ಆ ಭೀಷ್ಮನಿಗೂ ಧೃತರಾಷ್ಟ್ರನಿಗೂ ಸೊಸೆಯೆನಿಸಿಕೊಂಡವಳು. ಇಂತಹ ನಾನು ಅವರ ಕಣ್ಣ ಮುಂದೆಯೇ ಬಲಾತ್ಕಾರದಿಂದ ದಾಸಿಯಾಗಿ ಮಾಡಲ್ಪಟ್ಟೆನು. ಆ ಅರ್ಜುನನ ಬಿಲ್ಲಾಳುತನವನ್ನು, ಭೀಮನ ಬಾಹುಬಲವನ್ನು ಸುಡಬೇಕಲ್ಲವೇ? ಆ ದುರ್ಯೋಧನನು ಇನ್ನೂ ಅವರ ಕಣ್ಣ ಮುಂದೆ ಮುಹೂರ್ತ ಕಾಲವಾದರೂ ಬದುಕಿದ್ದ ಮೇಲೆ ಅವರ ಶೌರ್ಯವೇತಕ್ಕೆ? ಕೃಷ್ಣ, ನೀನು ನನ್ನನ್ನು ಅನುಗ್ರಹಿಸುವುದು ನಿಶ್ಚಯವಾದರೆ, ನನ್ನಲ್ಲಿ ನಿನಗೆ ಸ್ವಲ್ಪ ಮಾತ್ರವಾದರೂ ಕೃಪೆಯಿದ್ದರೆ ನಿನ್ನ ಕೋಪವನ್ನೆಲ್ಲ ಪೂರ್ಣವಾಗಿ ಆ ಧೃತರಾಷ್ಟ್ರ ಪುತ್ರರಲ್ಲಿ ಉಪಯೋಗಿಸಬೇಕು ಎಂದಳು. ಓ ಜನಮೇಜಯ ರಾಜ, ದ್ರೌಪದಿಯು ಈ ಮಾತುಗಳನ್ನು ಹೇಳುತ್ತಾ ಮೃದುವಾಗಿಯೂ ಸುರುಳಿಗಳುಳ್ಳದ್ದಾಗಿಯೂ ಅಂದವಾಗಿಯೂ ಕಪ್ಪಾಗಿಯೂ ಸರ್ವಗಂಧ ಸುವಾಸಿತವಾಗಿಯೂ ಕಾಳ ಸರ್ಪದಂತೆ ಹೊಳೆಯುತ್ತಾ ಸಮಸ್ತ ಶುಭ ಲಕ್ಷಣಗಳಿಂದ ಕೂಡಿದುದಾಗಿಯೂ ಇರುವ ತನ್ನ ಬಿಚ್ಚಿದ ತಲೆಕೂದಲನ್ನು ಎಡಗೈಯಿಂದ ಎತ್ತಿ ಹಿಡಿದುಕೊಂಡು ಆನೆಯಂತೆ ಮೃದುಗತಿಯಿಂದ ಶ್ರೀಕೃಷ್ಣನ ಸಮೀಪಕ್ಕೆ ಬಂದು ಕಣ್ಣುಗಳಲ್ಲಿ ಧಾರೆ ಧಾರೆಯಾಗಿ ನೀರನ್ನು ಸುರಿಸುತ್ತಾ ಹೀಗೆಂದು ಹೇಳುವಳು: ಓಹ್ ಪುಂಡರೀಕಾಕ್ಷ, ನೀನು ಈಗ ನೀನು ಶತ್ರುಗಳೊಡನೆ ಸಂಧಿಕಾರ್ಯಕ್ಕಾಗಿ ಹೋಗುವುದೇನೋ ತೀರ್ಮಾನವಷ್ಟೇ, ಅದನ್ನು ಯಾರೂ ತಡೆಯುವ ಹಾಗಿಲ್ಲ. ಆದರೆ ನೀನು ಅಲ್ಲಿ ಸಂಧಿಗಾಗಿ ನಡೆಸತಕ್ಕ ಒಂದೊಂದು ಕಾರ್ಯಗಳಲ್ಲಿಯೂ ಇದು ಹಿಂದೆ ದುಶ್ಯಾಸನನ ಕೈಯಿಂದ ದೂಷಿತವಾದ ಈ ನನ್ನ ತಲೆಕೂದಲನ್ನು ನೀನು ಮರೆಯದೆ ಆಗಾಗ ನೆನಪಿಗೆ ತಂದುಕೊಳ್ಳಬೇಕು. ಓ ಕೃಷ್ಣ, ನನ್ನ ಪತಿಗಳಾದ ಭೀಮಾರ್ಜುನರಿಬ್ಬರೂ ಒಂದು ವೇಳೆ ಕೈಲಾಗದ ಕಾರ್ಪಣ್ಯದಿಂದ ಶತ್ರುಗಳೊಡನೆ ಸಂಧಿಯನ್ನು ಬಯಸಿದರೆ ಬಯಸಲಿ. ವೃದ್ಧನಾದ ನನ್ನ ತಂದೆಯು ಮಹಾರಥರಾದ ತನ್ನ ಮಕ್ಕಳೊಡಗೂಡಿ ಆ ಶತ್ರುಗಳನ್ನು ಎದುರಿಸುವನು ಮತ್ತು ಮಹಾವೀರ್ಯವುಳ್ಳ ನನ್ನ ಐದು ಮಂದಿ ಮಕ್ಕಳು ಅಭಿಮನ್ಯುವನ್ನು ಮುಂದಿಟ್ಟುಕೊಂಡು ಹೋಗಿ ಆ ಕೌರವರೊಡನೆ ಯುದ್ಧ ಮಾಡುವರು. ಓ ವಾಸುದೇವ, ನನ್ನ ತುರುಬನ್ನು ಹಿಡಿದು ಎಳೆದಾಡಿದ ಆ ದುಶ್ಯಾಸನನ ತೋಳುಗಳು ತುಂಡಾಗಿ ಬಿದ್ದು ನೆಲದ ಧೂಳಿನಿಂದ ಮುಚ್ಚಿರುವುದನ್ನು ನಾನು ನೋಡದಿದ್ದ ಮೇಲೆ ನನ್ನ ಹೃದಯಕ್ಕೆ ಶಾಂತಿಯೆಲ್ಲಿಯದು? ಕಳೆದ ಹದಿಮೂರು ವರ್ಷಗಳಿಂದಲೂ ನನ್ನ ಹೃದಯದಲ್ಲಿ ಬೆಂಕಿಯಂತೆ ಉರಿಯುತ್ತಿದ್ದ ಸಂಕಟವನ್ನು ನಾನು ಎಷ್ಟು ಕಷ್ಟದಿಂದ ಅಡಗಿಸಿಟ್ಟುಕೊಂಡಿದ್ದೆನು.
ಈಗ ಈ ಭೀಮನು ಎಂದೂ ಇಲ್ಲದ ಧರ್ಮವನ್ನು ಹಿಡಿದು ಮಾತಾಡಿದುದನ್ನು ಕೇಳಿ ನನ್ನ ಹೃದಯವು ಒಡೆದು ಹೋಗುವಂತಿದೆ ಎಂದಳು. ದ್ರೌಪದಿಯು ಹೀಗೆಂದು ಹೇಳಿ ಮಹಾವ್ಯಸನದಿಂದ ನಡುಗುತ್ತಾ ಬಾಷ್ಪಗದ್ಗದ ಕಂಠದಿಂದ ರೋದಿಸತೊಡಗಿದಳು. ಅವಳ ಕಣ್ಣುಗಳಿಂದ ಧಾರೆ ಧಾರೆಯಾಗಿ ನೀರು ಸುರಿದು ಅವಳ ಎದೆಯೆಲ್ಲವೂ ತೊಯ್ದು ಹೋಯಿತು. ಹೀಗೆ ಕಣ್ಣೀರು ಬಿಟ್ಟು ಅಳುತ್ತಿರುವ ದ್ರೌಪದಿಯನ್ನು ನೋಡಿ ಕೃಷ್ಣನು ಅವಳನ್ನು ಸಮಾಧಾನಪೂರ್ವಕವಾಗಿ, ಎಲ್ಲೋ ಪಾಂಚಾಲಿ, ನೀನೇಕೆ ಹೀಗೆ ಅಳುತ್ತಿರುವೆ? ಆ ಕೌರವ ಪತ್ನಿಯರೆಲ್ಲರೂ ತಮ್ಮ ಪತಿಗಳನ್ನು ಬಂಧುಗಳನ್ನು ಕಳೆದುಕೊಂಡು ನಿನಗಿಂತಲೂ ಹೆಚ್ಚಾಗಿ ಕಣ್ಣೀರು ಬಿಟ್ಟು ಅಳುವುದನ್ನು ಶೀಘ್ರದಲ್ಲಿಯೇ ನೀನು ನೋಡುವೆ. ಎಲೆ ಭಾಮಿನಿ, ನಿನ್ನ ಕೋಪಕ್ಕೆ ಪಾತ್ರರಾದವರು ನಿನ್ನ ತನ್ನ ಸಮಸ್ತ ಮಿತ್ರ ಬಂಧು ಪರಿವಾರಗಳೊಡನೆ ಹತರಾಗುವುದು ನಿಶ್ಚಯವೆಂದು ತಿಳಿ. ಎಲೆ ಭದ್ರೆ, ನಿನ್ನ ಪತಿಗಳಾದ ಪಾಂಡವರು ನಾನು ನಿನ್ನ ಉದ್ದೇಶದಂತೆಯೇ ನಡೆಸುವೆವು. ದೈವ ಸಂಕಲ್ಪವು ಅದಕ್ಕೆ ಅನುಸಾರವಾಗಿಯೇ ಇರುವುದೆಂದು ತಿಳಿ. ಹೇಗಿದ್ದರೂ ಆ ಕೌರವರು ಸಮಾಧಾನಕ್ಕೆ ಬರುವವರಲ್ಲ. ಅವರ ಕಾಲವು ಪಕ್ವವಾಗುತ್ತಾ ಬಂದಿದೆ. ಅವರು ನನ್ನ ಮಾತನ್ನು ಕೇಳದಿದ್ದ ಮೇಲೆ ರಣರಂಗದಲ್ಲಿ ಮಲಗಿ ನಾಯಿ ನರಿಗಳ ಬಾಯಿಗೆ ತುತ್ತಾಗಬೇಕಾದುದು ನಿಶ್ಚಯವು. ಎಲೆ ರಾಜಕುಮಾರಿ, ಹೆಚ್ಚು ಮಾತಿನಿಂದೇನು? ಹಿಮವತ್ ಪರ್ವತವಾದರೂ ಕದಲಬಹುದು, ಭೂಮಿಯಾದರೂ ನೂರಾರು ಭಾಗವಾಗಿ ಭೇದಿಸಿ ಹೋಗಬಹುದು, ನಕ್ಷತ್ರಗಳೊಡನೆ ಆಕಾಶವೇ ಕೆಳಗೆ ಬಿದ್ದರೂ ಬೀಳಬಹುದು. ನನ್ನ ಮಾತು ಎಂದಿಗೂ ಸುಳ್ಳಾಗದು. ಎಲೆ ಕೃಷ್ಣೆ, ಈಗ ನನ್ ನಿನ್ನ ಮುಂದೆ ಆಣೆಯಿಟ್ಟು ಶಪಥ ಮಾಡುವೆನು. ನಿನ್ನ ಕಣ್ಣೀರನ್ನು ತಡೆದಿಡು. ನಿನ್ನ ಪತಿಗಳೆಲ್ಲರೂ ಶತ್ರುಗಳನ್ನು ಕೊಂದು ರಾಜ್ಯಲಕ್ಷ್ಮಿಯಿಂದ ಮೆರೆಯುವುದನ್ನು ನೀನು ಶೀಘ್ರದಲ್ಲಿಯೇ ನೋಡುವೆ ಎಂದನು. ಇದು ಎಂಬತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.